ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ಇವತ್ತು yuvanidhi ಬಗ್ಗೆ ಎರಡು ಅಪ್ಡೇಟನ್ನು ತೊಗೊಂಬಂದಿದ್ದೀನಿ. ಮೊದಲನೇದೇನಪ್ಪ ಅಂದರೆ August month self declaration ಯಾವ ರೀತಿ ಮಾಡಿಸ್ಬೇಕು ಮತ್ತು ಎರಡನೇದು May month amount. ಅಂದರೆ ಕೆಲವೊಬ್ಬರಿಗೆ ಈಗಾಗಲೇ ಕೆಲವೊಬ್ಬರಿಗೆ ಬಂದಿದೆ, ಇನ್ನು ಬರದೇ ಇರೋರಿಗೆ ಏನು ಈ ಮೇ ಮಂತಿನ yuvanidhi ಹಣ ಏನಿದೆಯಲ್ಲ ಇನ್ನು ಕೆಲವೊಬ್ಬರಿಗೆ ಬಂದಿಲ್ಲ, ಇವರಿಗೆ ಯಾವಾಗ ಬರುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಬಿಡ್ತೇನೆ. ಹಾಗಿದ್ರೆ ಬನ್ನಿ ಗೆಳೆಯರ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಬಾರಿ ನನ್ನ ಚಾನಲ್ ವಿಡಿಯೋನ ನೋಡ್ತಾ ಇದ್ದರು ಇವರೆಲ್ಲರೂ ನನ್ನ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೆಳೆಯರೆ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. yuvanidhi ಪೋರ್ಟಲನ್ನು ಓಪನ್ ಮಾಡಿ ನಿಮ್ಮ ID ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮಾಡಿದ ತಕ್ಷಣ ಅಲ್ಲಿ ಸರ್ಚ್ ಬಟನಲ್ಲಿ ಹೋಗಿ yuvanidhi ಅಂತ ಸರ್ಚ್ ಮಾಡ್ತೀರ. ಸರ್ಚ್ ಮಾಡಿದ ತಕ್ಷಣ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ಡೀಟೇಲ್ಸ್ ಶೋ ಆಗುತ್ತೆ. ಜೂನ್ ಜುಲೈ ಅಂತ ಬರುತ್ತೆ. ಆಗಸ್ಟ್ ಮಾತ್ರ ನೀವು ಟಿಕ್ ಮಾಡಿಕೊಂಡು ಪ್ರೊಸೀಡನ್ನು ಮಾಡಿದ್ರೆ ನೀವು ಸೆಲ್ಫ್ ಡಿಕ್ಲರೇಷನ್ ಕಂಪ್ಲೀಟ್ ಮಾಡಿದಾಗತ್ತೆ. ಇದೇ ರೀತಿಯಾಗಿ ಸೆಲ್ಫ್ ಡಿಕ್ಲರೇಷನ್ ಕಂಪ್ಲೀಟ್ ಮಾಡಿದ ನಂತರ ಈ ಅಮೌಂಟ್ ಏನಿದೆಯಲ್ಲ ಮುಂದಿನ ತಿಂಗಳು ಅಂದರೆ 9ನೇ ತಿಂಗಳಲ್ಲಿ ಅಮೌಂಟ್ ಬರೋ ಸಾಧ್ಯತೆ ಇದೆ. ಮತ್ತು ಅದೇ ರೀತಿಯಾಗಿ ಆಗಸ್ಟ್ ತಿಂಗಳಲ್ಲಿ ಆಗಸ್ಟ್ 15ರ ನಂತರ ಮೇ ತಿಂಗಳ ಅಮೌಂಟು ಬರುತ್ತೆ ಅಂತೇಳಿ yuvanidhi portal ಕಡೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಮತ್ತು ಆಗಸ್ಟ್ ತಿಂಗಳ 15ರ ನಂತರ ಮೇ ತಿಂಗಳ ಹಣವನ್ನು ನೀವು ಪಡ್ಕೋಬೇಕು ಅಂದರೆ ನಿಮ್ಮ yuvanidhi ಪೋರ್ಟಲಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿದರೆ DBT post ಅಂತ ಇದ್ದರೆ ಮಾತ್ರ 15ನೇ ತಾರೀಕು ಒಳಗಡೆ ಬರೋ ಸಾಧ್ಯತೆ ಇದೆ. DBT post ಇಲ್ಲ, ಆಧಾರ್ ಫೆಚಿಂಗ್ ಡೀಟೇಲ್ಸ್ ಅಂತ ಏನಾದರೂ ಇದ್ದರೆ ಅಥವಾ ಇನ್ನೂ ಬೇರೆ ಯಾರು ಇದ್ದರೆ ಮೇ ತಿಂಗಳ yuvanidhi ಹಣ ಬರೋದಿಲ್ಲ. ಮತ್ತು ಅದೇ ರೀತಿಯಾಗಿ ನಾನು ಇದೇ ರೀತಿಯಾಗಿ yuvanidhi ಬಗ್ಗೆ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಹೆಚ್ಚಿನ ವಿಡಿಯೋವನ್ನು ಮಾಡಲು ನನಗೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಅದಕ್ಕಿಂತ ಹೆಚ್ಚಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ.